ನಮಸ್ಕಾರ ಅಮ್ಮ, ಇಷ್ಟು ಬೇಗ ನನಗೆ ಮದುವೆ ಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ. ನಾನು ಮುಂದೆ ಇನ್ನೂ ಓದಬೇಕು, ಡಬಲ್ ಗ್ರ್ಯಾಜುಯೇಟ್ ಆಗಬೇಕು. ಸುಜಾತ ಅಮ್ಮನ ಬಳಿ ಬಂದು ಅವರ ಕೈ ಹಿಡಿದುಕೊಳ್ಳುತ್ತಾ ಬಲೂ ಪ್ರೀತಿಯಿಂದ ಹೇಳಿದಳು. ಅಲ್ಲಮ್ಮ, ಈ ಹುಡುಗನಲ್ಲಿ ನೀನು ಏನು ದೋಷ ಕಂಡೆ? ಹುಡುಗ ಬಿ ಇ ಮುಗಿಸಿ ಉನ್ನತ ಖಾಸಗಿ ಕಂಪನಿಯಲ್ಲಿ ಎಂಜಿನಿಯರ್, ಉತ್ತಮ ಸಂಬಳ, ಅನುಕೂಲಸ್ಥ ಮನೆತನ, ಹೈಫೈ ಫ್ಯಾಮಿಲಿ. ನಿನ್ನ ತಂದೆಯ ಗೆಳೆಯರಿಗೆ ಬಹು ಪರಿಚಿತರ ಮಗನಂತೆ. ಒಳ್ಳೆಯ ಆದಾಯದ ಜೊತೆಗೆ ಈ ಕಾಲಕ್ಕೆ ತಕ್ಕಂತೆ ಬೇಕಾದ ಅನುಕೂಲಗಳಿವೆ. ನೋಡೋಕ್ಕೆ ಬಹಳ ಸ್ಮಾರ್ಟ್ ಅಲ್ಲದಿದ್ದರೂ ತೀರ ತೆಗೆದು ಹಾಕುವ ಹಾಗಿಲ್ಲ. ಅವರ ಮನೆಯಲ್ಲಿ ಬೇಕಾದಷ್ಟು ಆಳು ಕಾಳು ತುಂಬಿದ್ದಾರೆ. ನೀನು ಆ ಮನೆಯಲ್ಲಿ ಮಹಾರಾಣಿ ಆಗಿರ್ಬೋದು. ಇಂಥ ಒಳ್ಳೆ ಹುಡುಗ ಸಿಕ್ಕಿರುವಾಗ ಈ ಅವಕಾಶ ಯಾರಾದರೂ ಕಳೆದುಕೊಳ್ತಾರೆ? ತಾಯಿ ಲಲಿತಮ್ಮ ಮಗಳ ಕೆನ್ನೆ ತಟ್ಟುತ್ತಾ ಅವಳನ್ನು ಓಲೈಸಲು ನೋಡಿದರು. ಅಮ್ಮನ ಕೊರಳಿಗೆ ಕೈ ಸುತ್ತಿಕೊಳ್ಳುತ್ತಾ ಸುಜಾತ, ಅಮ್ಮ ದಯವಿಟ್ಟು ನನ್ನ ಮಾತು ಅರ್ಥ ಮಾಡಿಕೊ. ಯಾರದೋ ಆಸ್ತಿ ನನಗೆ ಮುಖ್ಯ ಅಲ್ಲ. ನಾನು ಕಲಿತ ವಿದ್ಯೆಗೆ ಉತ್ತಮ ನೌಕರಿ ಸಿಗಬೇಕು. ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ಆಮೇಲೆ ಈ ಮದುವೆ ಗಿದುವೆ. ಮಹಾಸ್ವಾಭಿಮಾನದ ನುಡಿಗಳು ಅವಳದು. ಅವಳು ತಾಯಿಯನ್ನು ಒಪ್ಪಿಸಿ ತಂದೆಯನ್ನು ವಿರೋಧಿಸಲು ಹರಸಾಹಸ ಮಾಡುತ್ತಿದ್ದಳು. ಅಮ್ಮ ತಾನಾಗಿಯೇ ಬೇಡ ಎಂದು ಅಪ್ಪನ ಮುಂದೆ ಹೇಳಿದಾಗ ಮಾತ್ರ ಈ ಸಂಬಂಧದಿಂದ ತನಗೆ ಬಿಡುಗಡೆ ಎಂದು ಅವಳಿಗೆ ಗೊತ್ತಿತ್ತು. ಸುಜಿ, ಒಂದು ಕೆಲಸ ಮಾಡು. ನೀನು ಆ ಹುಡುಗನ ಜೊತೆ ಒಮ್ಮೆ ನಿಧಾನವಾಗಿ ಮಾತನಾಡು. ನಿಮ್ಮಿಬ್ಬರ ಅಭಿಪ್ರಾಯ ಏನು ಅಂತ ಗೊತ್ತಾಗ್ತದೆ. ಹಠ ಹಿಡಿದ ಮಗಳನ್ನು ಒಪ್ಪಿಸಲು ತಾಯಿ ಕೊನೆಗೆ ಆ ಅಸ್ತ್ರ ಪ್ರಯೋಗಿಸಿದರು. ತೀಡಿದ ಕಣ್ಣು ಮೂಗಿನ ಸುಜಾತ ಲಕ್ಷಣವಾದ ದಂತದ ಮೈಬಣ್ಣದ ಹುಡುಗಿ. ಸಂಗೀತ ಕಲಿತದ್ದು, ಕಲಿಕೆಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ಲು. ಎಂ ಎಸ್ ಸಿ ಮುಗಿಸಿ ಇದೀಗ ಪಿ ಎಚ್ ಡಿ ಸೇರಲು ತಯಾರಿ ನಡೆಸಿದ್ದಳು. ಅವಳ ನೆಂಟರಿಷ್ಟರು, ಪರಿಚಿತರು ಎಲ್ಲರೂ ಸುಜಾತಳ ಸರಳ ವ್ಯಕ್ತಿತ್ವ, ಸ್ನೇಹಮಯ ಗುಣ ಸ್ವಭಾವದಿಂದ ಬಹಳ ಪ್ರಭಾವಿತರಾಗಿದ್ದರು. ಗುಂಪಿನಲ್ಲಿ ನಾಲ್ವರ ಮಧ್ಯೆ ಅವಳು ಸದಾ ಕೇಂದ್ರ ಬಿಂದುವಾಗಿ ಆಕರ್ಷಣೆ ಗಳಿಸುತ್ತಿದ್ದಳು. ಅಮ್ಮನ ಮಾತು ತಳ್ಳಿಹಾಕಲಾರದೆ ಅವಳು ಆ ಅನುಕೂಲಸ್ಥವರ ಸುಧೀರ್ನನ್ನು ಭೇಟಿಯಾಗಲು ನಿರ್ಧರಿಸಿದಳು. ಆ ಹುಡುಗ ತಾನು ಅಂದುಕೊಂಡದ್ದಕ್ಕಿಂತ ಸ್ಮಾರ್ಟ್ ಆಗಿದ್ದಾನೆ ಎನಿಸಿತು. ಹೀಗೆ ಮೂರು ನಾಲ್ಕು ಸಲ ಭೇಟಿಯಾಗಿ ಔಪಚಾರಿಕ ಮಾತುಕತೆ ನಡೆಸಿದಾಗ ಸುಧೀರ್ ಇವಳಿಗೂ ಇಷ್ಟವಾಗತೊಡಗಿದ. ಅದಾದ ಎರಡು ಮೂರು ವಾರಗಳಲ್ಲಿ ಅವಳಿಗೆ ಒಂದು ಖಾಸಗಿ ಕಾಲೇಜಿನಲ್ಲಿ ಗಣಿತದ ಲೆಕ್ಚರರ್ ಆಗಿ ಕೆಲಸ ಸಿಕ್ಕಿತು.
ಉನ್ನತ ಹುದ್ದೆ, ಉತ್ತಮ ಸಂಬಳ ಅವಳು ಪ್ರಗತಿ ಪಥದಲ್ಲಿ ಮುಂದುವರಿಯಲು ಮೊದಲ ಮೆಟ್ಟಿಲಾಯಿತು. ಇವರ ಮದುವೆ ಕುದುರಿದ್ದರಿಂದಲೇ ಅವಳಿಗೆ ಸಲೀಸಾಗಿ ಕೆಲಸ ಸಿಕ್ಕಿತ್ತು ಎಂದು ಎಲ್ಲರೂ ಭಾವಿಸಿದರು. ಮೊದಲು ಲಗ್ನ ಪತ್ರಿಕೆ ಶಾಸ್ತ್ರ ನಡೆದು ಹೋಗಲಿ, ಆಮೇಲೆ ಅವಳು ಕಾಲೇಜಿನ ಕೆಲಸಕ್ಕೆ ಸೇರಲಿ ಎಂಬುದು ತಾಯಿ ತಂದೆಯರ ಅಭಿಪ್ರಾಯ. ಇಬ್ಬರೂ ಬ್ಯಾಂಗ್ಳೂರಿನವರೇ ಆದ್ದರಿಂದ ಈ ವಿಷಯದಲ್ಲಿ ಅಂಥ ತೊಂದರೆ ಏನೂ ಇರಲಿಲ್ಲ. ಅದಕ್ಕೆ ನಕಾರ ಸೂಚಿಸಲು ನೆಪ ಹೊಳೆಯದಿದ್ದರಿಂದ ಅವಳು ಒಪ್ಪಲೇಬೇಕಾಯಿತು. ಅಂತೂ ಅವಳು ನೌಕರಿಗೆ ಸೇರುವ ಮೊದಲೇ ಅವರಿಬ್ಬರ ಎಂಗೇಜ್ಮೆಂಟ್ ಅದ್ಧೂರಿಯಾಗಿ ನಡೆಯಿತು. ಅವರಿಬ್ಬರ ಒಡನಾಟವು ಆರ್ಥಿಕವಾಗಿತ್ತು. ಬಹಳ ಖುಷಿಯಿಂದಲೇ ಸುಜಾತ ತನ್ನ ಹೊಸ ಕೆಲಸಕ್ಕೆ ಸೇರಿದಳು. ಇವರು ಮೊದಲಿನಿಂದಲೂ ಮಲ್ಲೇಶ್ವರಂನ ಒಂದು ಸುಮಾರಾದ ಅಪಾರ್ಟ್ಮೆಂಟ್ ಒಂದರಲ್ಲಿ ಎರಡು ಬೆಡ್ರೂಮಿನ ಫ್ಲ್ಯಾಟ್ ಕೊಂಡು ಮಧ್ಯಮ ವರ್ಗದ ಜೀವನ ನಡೆಸುತ್ತಿದ್ದರು. ಸುಧೀರನದು ಜಯನಗರದ ಅದ್ಧೂರಿ ಬಂಗಲೆಯಾಗಿತ್ತು. ಅವಳು ಕೆಲಸಕ್ಕೆ ಸೇರಿದ ಮೇಲೆ ಸಂಜೆ ಸುಜಾತಳನ್ನು ಭೇಟಿಯಾಗಲು ಬರುತ್ತಿದ್ದ ಸುಧೀರ್ ಅವಳನ್ನು ತನ್ನ ಕಾರಿನಲ್ಲಿ ಅವಳ ಮನೆಗೆ ಡ್ರಾಪ್ ಮಾಡುತ್ತಿದ್ದ. ಇದೀಗ ಅವರ ಮಧ್ಯೆ ಮೊದಲಿಗಿಂತಲೂ ಹೆಚ್ಚಿನ ನಿಕಟತೆ, ಆತ್ಮೀಯತೆ ನಡೆದಿತ್ತು. ಅವನನ್ನು ಈಗ ಹತ್ತಿರದಿಂದ ಗಮನಿಸತೊಡಗಿದ ಸುಜಾತಳಿಗೆ ಸುಧೀರನಲ್ಲಿ ವಿನಮ್ರತೆ, ಶಿಷ್ಟಾಚಾರದಂಥ ಸದ್ಗುಣಗಳು ಇಲ್ಲದಿರುವುದು ಗೋಚರವಾಯಿತು. ಶ್ರೀಮಂತರ ಒಬ್ಬನೇ ಮಗನಾಗಿದ್ದರಿಂದ ಸಹಜವಾಗಿಯೇ ಹಣ, ಅಂತಸ್ತು, ಅಧಿಕಾರದ ಅಹಂ ತುಂಬಿರಬಹುದು ಎಂದು ಊಹಿಸಿದಳು. ಅವನು ಬೆಳೆದು ಬಂದಿದ್ದ ಸುಸಂಸ್ಕೃತ ವಾತಾವರಣಕ್ಕೂ ಅವನ ಗುಣನಡತೆಗಳಿಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ಫೋನ್ನಲ್ಲಿ ಮಾತನಾಡುವಾಗ ಸಹ ಆ ಕಡೆಯವರ ಮಾತಿಗೆ ಒಂದಿಷ್ಟು ಲಕ್ಷ್ಯ ಕೊಡದೆ ಅವರನ್ನು ತನ್ನ ದಾರ್ಶಿಕ ಮಾತುಗಳಿಂದ ಬಗ್ಗು ಬಡಿಯುತ್ತಿದ್ದ. ಸುಜಾತಾಳಂಥ ಸೌಮ್ಯ ಸ್ವಭಾವದ ಹುಡುಗಿ ತನ್ನೆದುರು ಇದ್ದಾಳೆಂಬುದನ್ನು ಮರೆತು ಫೋನ್ ಅಟೆಂಡ್ ಮಾಡುವಾಗ ಬೈಗುಳದ ಬ್ಯಾಚುಲರ್ ಭಾಷೆ ಬಳಸುತ್ತಿದ್ದ. ಸುಜಾತ ಎಷ್ಟೇ ಆಧುನಿಕಳಾಗಿದ್ದರೂ ತೆರೆದ ಮನಸ್ಸಿನ ವಿಚಾರಗಳನ್ನು ತುಂಬಿಕೊಂಡಿದ್ದರೂ ಸುಸಂಸ್ಕೃತ ಸ್ವಭಾವದ ಹುಡುಗಿ. ಮೃದುಭಾಷಿಯಾದ ಅವಳು ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಆಗುವಂತೆ ಎಂದೂ ಮಾತನಾಡುತ್ತಿರಲಿಲ್ಲ. ತನ್ನ ಸಾಂಪ್ರದಾಯಿಕ ಮನೋಭಾವ, ರೀತಿ ರಿವಾಜುಗಳು ಪಕ್ಕ ಮಧ್ಯಮ ವರ್ಗದ ಭಾರತೀಯ ಪರಂಪರೆ ಬೆಳೆಸಿಕೊಂಡಿದ್ದ ತರುಣಿಯಾಗಿದ್ದಳು. ಒಂದು ಸಲ ಸುಜಾತ ಏನೋ ಶಾಪಿಂಗ್ ಮುಗಿಸಿ ತನ್ನ ಅಪಾರ್ಟ್ಮೆಂಟ್ ಗೇಟ್ ಒಳಗೆ ಪ್ರವೇಶಿಸಿದಳು. ಅವಳ ಎರಡು ಕೈಗಳಲ್ಲಿ ಭಾರದ ಎರಡು ಚೀಲಗಳಿದ್ದವು. ಹೈ ಹೀಲ್ಡ್ ಕಾರಣ ಕಾಲು ತುಸು ಉಳುಕಿದಂತಾಯಿತು. ಆ ಕಾರಣದಿಂದ ಆಯತಪ್ಪಿ ಅವಳು ಬಿದ್ದೇ ಹೋದಳು. ಆಗ ಆಕಸ್ಮಿಕ ಎಂಬಂತೆ ಎರಡು ಬಲಿಷ್ಠ ಕೈಗಳು ಅವಳ ಬಳಿ ಬಂದು ಅವಳನ್ನು ಎಬ್ಬಿಸಿ ಆಸರೆ ನೀಡಿದನು. ಅರೆ, ನಿಮಗೆ ಪೆಟ್ಟಾಗಿದೆ, ನಿಮಗೆ ಪೆಟ್ಟಾಗಿದೆ ಅನಿಸುತ್ತೆ. ಈ ಬೇಸ್ಮೆಂಟ್ ಮೇಲೆ ಕುಳಿತಿರಿ, ನಾನು ಈ ಬ್ಯಾಗ್ ಸರಿಪಡಿಸಿ ತರ್ತೀನಿ ಎನ್ನುತ್ತಾ ಆ ಯುವಕ ಬ್ಯಾಗಿನಿಂದ ಹರಡಿದ್ದ ಅವಳ ಸಾಮಗ್ರಿಗಳನ್ನು ಅದಕ್ಕೆ ತುಂಬಿಸಲು ನೆರವಾದ.
ಅವಳನ್ನು ಬೇಸ್ಮೆಂಟ್ ಬಳಿ ನಿಧಾನವಾಗಿ ಕರೆತಂದು ಕೂರಿಸಿದ. ಅವನ ಕೈ ಹಿಡಿದೇ ಕುಂಟುತ್ತಾ ಅವಳು ನಡೆಯಬೇಕಾಯಿತು. ತನಗಿಷ್ಟೆಲ್ಲ ಸಹಾಯ ಮಾಡಿದ ಈ ಅಪರಿಚಿತ ತರುಣ ಯಾರಪ್ಪ ಎಂದು ಅವನನ್ನು ದಿಟ್ಟಿಸಿದಾಗ ಇವಳಿಗಿಂತ ಎತ್ತರ ದಷ್ಟಪುಷ್ಟನಾಗಿದ್ದವನು ಕೆದರಿದ ಮುಂಗುರುಳಿನೊಂದಿಗೆ ನಿಷ್ಕಲ್ಮಶ ನಗು ಬೀರುತ್ತಾ ಸ್ನೇಹಮಯಿಯಾಗಿ ನಡೆದುಕೊಂಡ. ಬಹುಶಃ ಅಪಾರ್ಟ್ಮೆಂಟ್ಗೆ ಯಾರೋ ಹೊಸಬರು ಬಂದಿರಬೇಕು ಎಂದುಕೊಂಡಳು. ಅವಳ ಕಾಲು ಉಳುಕಿತ್ತು, ಮೊಣಕೈ ಬಳಿ ತುಸು ತರಚಿಕೊಂಡಿತ್ತು. ಕಾಲೆಳೆಯುತ್ತಾ ನಡೆಯಬೇಕಾಗಿತ್ತು. ಅವನು ಮುಂದೆ ಬಂದು ಅವಳ ಬ್ಯಾಗ್ಗಳನ್ನು ಒಂದೇ ಕೈಯಲ್ಲಿ ಸಲೀಸಾಗಿ ಹಿಡಿದು ಮತ್ತೊಂದು ಕೈಯಿಂದ ಅವಳ ಹೆಗಲಿಗೆ ಆಸರೆ ನೀಡುತ್ತಾ ಲಿಫ್ಟ್ ಬಳಿ ಮೆಲ್ಲನೆ ಕರೆತಂದ. ನಿಮ್ಮ ಫ್ಲ್ಯಾಟ್ ಹೇಳಿದರೆ ಮನೆಯವರೆಗೂ ನಿಮ್ಮನ್ನು ತಲುಪಿಸಿ ಹೋಗ್ತೀನಿ ಎಂದ. ಅವಳು ಶಿಷ್ಟಾಚಾರಕ್ಕೆ thanks ಹೇಳಿ ಮೆಲ್ಲನೆ ಕುಂಟುತ್ತಲೇ ಅವನ ಜೊತೆ ನಡೆದಳು. ಅವನಿಗೆ ಏನನಿಸಿತೋ, ಬೇಡ ಬೇಡ, ನಾನು ಸೆಕೆಂಡ್ ಫ್ಲೋರ್ನಲ್ಲಿದ್ದೇನೆ, ಮೊದಲು ನನ್ನ ಮನೆಗೆ ಬನ್ನಿ, ಸ್ವಲ್ಪ ಸುಧಾರಿಸಿಕೊಂಡು ನಂತರ ನಿಧಾನವಾಗಿ ನಿಮ್ಮ ಮನೆಗೆ ಹೋಗ್ತೀರಂತೆ ಎಂದು ಅವಳ ಉತ್ತರಕ್ಕೂ ಕಾಯದೆ ಎರಡನೇ ಮಹಡಿಯ ಬಟನ್ ಒತ್ತಿದ. ಸಂಕೋಚಕ್ಕೆ ಒಳಗಾಗಿದ್ದ ಅವಳು ವಿರೋಧಿಸಲು ಹೋಗಲಿಲ್ಲ. ಅವಳನ್ನು ತನ್ನ ಮನೆಯ ಹಾಲ್ನಲ್ಲಿದ್ದ ದಿವಾನ್ ಮೇಲೆ ಕೂರಿಸಿ ಅವಳ ಸಾಮಗ್ರಿಗಳನ್ನು ಟೇಬಲ್ ಮೇಲೆ ಇರಿಸುತ್ತಾ ಒಂದು ನಿಮಿಷ ಫಸ್ಟ್ ಏಡ್ ಬಾಕ್ಸ್ ತರ್ತೀನಿ ಎಂದು ಒಳಗೆ ಓಡಿದ. ಅವಳ ಉತ್ತರಕ್ಕೂ ಕಾಯದೆ ಒಳಗಿನಿಂದ ಬಾಕ್ಸ್ ತಂದು ಅವಳ ಗಾಯ ಒರೆಸಿ ಬ್ಯಾಂಡೇಜ್ ಕಟ್ಟತೊಡಗಿದ. ಆ ಕೆಲಸದಲ್ಲಿ ಅವನು ಪಳಗಿರುವಂತಿದ್ದ. ಇಷ್ಟು ಹೊತ್ತಿಗೆ ಅವಳು ಸಾಕಷ್ಟು ಸುಧಾರಿಸಿಕೊಂಡಿದ್ದಳು. ಒಂದು ಹೊಸ ಫ್ಲ್ಯಾಟ್ನಲ್ಲಿ ಒಬ್ಬಂಟಿಯಾಗಿ ಅಪರಿಚಿತ ತರುಣನೊಂದಿಗೆ ತಾನು ಈ ಕೋಣೆಯಲ್ಲಿರುವುದು ಅವಳಿಗೆ ಏಕೋ ಕಸಿವಿಸಿ ಎನಿಸಿತು. ಆದರೆ ಆ ತರುಣ ಬಲು ಸಹಜವಾಗಿ ಒಬ್ಬ ಪೇಷಂಟ್ನ ಟ್ರೀಟ್ ಮಾಡುವಂತೆ ಅವಳ ಗಾಯ ಒರೆಸಿ ಪಟ್ಟಿ ಕಟ್ಟಿದ. ಅವನ ಸ್ಪರ್ಶದಿಂದ ಸುಜಾತ ಅಸಹಜತೆಯನ್ನು ಜೊತೆಗೆ ರೋಮಾಂಚನವನ್ನು ಅನುಭವಿಸುತ್ತಿದ್ದಳು. ಹಾಗೆ ಸ್ವಲ್ಪ ಆರಾಮ ಕುರ್ಚಿಯಲ್ಲಿ ಹೊರಗೆ ಕುಳಿತಿರಿ, ಈಗಲೇ ಒಂದಿಷ್ಟು ಬಿಸಿ ಟೀ ತರ್ತೀನಿ ಎನ್ನುತ್ತಾ ಆತ ಒಳನಡೆದ. ಅವಳು ತನ್ನದೇ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ಲು. ಸ್ವಲ್ಪ ಹೊತ್ತಿಗೆ ಆತ ಟ್ರೇನಲ್ಲಿ ಟೀ ಬಿಸ್ಕಿಟ್ ತೆಗೆದುಕೊಂಡು ಬಂದ. ಅವಳು ಬೇಡ ಬೇಡ ಎಂದರೂ ಬಲವಂತವಾಗಿ ಟೀ ತೆಗೆದುಕೊಂಡು ತುಸು ವಿಶ್ರಾಂತಿ ಪಡೆಯಲು ಆಗ್ರಹಿಸಿದ. ನಂತರ ಅವರಿಬ್ಬರು ಔಪಚಾರಿಕ ಪರಿಚಯ ಮಾಡಿಕೊಂಡರು. ಆತನ ಹೆಸರು ಪ್ರಸಾದ್, ಖಾಸಗಿ ಬ್ಯಾಂಕ್ ಒಂದರಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿದ್ದ. ಇಬ್ಬರ ಕುಟುಂಬಗಳ ಪರಿಚಯವೂ ಆಯಿತು. ನಂತರ ಅವಳು ಹೊರಡುತ್ತೇನೆ ಎಂದಾಗ ಆತ ತನ್ನ ಫ್ಲ್ಯಾಟ್ ನಂಬರ್ ನೆನಪಿಸಿ, ಏನೇ ಸಹಾಯ ಬೇಕಾದರೂ ಕೂಡಲೇ ನನ್ನನ್ನು ಸಂಪರ್ಕಿಸಿ, ಏನೂ ಸಂಕೋಚ ಬೇಡ ಎಂದು ಒತ್ತಾಯಿಸಿ ಮುಗುಳ್ನಗೆಯೊಡನೆ ಬೀಳ್ಕೊಂಡ. ಹೀಗೆ ಒಂದೇ ಅಪಾರ್ಟ್ಮೆಂಟ್ನಲ್ಲಿರುವುದರಿಂದ ಆಗಾಗ ಭೇಟಿಯಾಗುತ್ತಿರಬೇಕಾಯಿತು. ಆರ್ಥಿಕ ಮಂದಹಾಸ ನಮಸ್ಕಾರಗಳ ನಂತರ ಈಗ ಅವರಲ್ಲಿ ಸ್ನೇಹ ಮುಂದುವರಿಯಿತು. ಒಮ್ಮೆ ಸಂಜೆ ಭೇಟಿಯಾದಾಗ ತಾನೇ ಅವನನ್ನು ಕಾಲೇಜು ಬಳಿಯ ಹೋಟೆಲ್ಗೆ ಕರೆದೊಯ್ದು ಕಾಫಿ ತಿಂಡಿ ಕೊಡಿಸಿದಳು. ತನಗೆ ಅರಿಯದಂತೆ ಸುಜಾತಳ ಮನಸ್ಸು ಅವನತ್ತ ವಾಲತೊಡಗಿತು. ಪ್ರಸಾದ್ನ ಸಂಸ್ಕಾರವಂತ ಗುಣನಡತೆ, ಮಾತಿನಲ್ಲಿ ನಯವಿನಯ, ಉತ್ತಮ ವ್ಯವಹಾರ ಅವಳನ್ನು ಪದೇ ಪದೇ ಸೆಳೆಯುತ್ತಿತ್ತು. ಸುಧೀರ್ಗಿಂತಲೂ ಇವನು ಇನ್ನೂ ಹೆಚ್ಚಿನ ಆಕರ್ಷಕವಾಗಿದ್ದಾನೆ ಎಂದು ಅವಳ ಒಳಮನಸ್ಸು ಹೇಳುತ್ತಿತ್ತು. ಎಂಗೇಜ್ಮೆಂಟ್ ಆದ ತಾನು ಈ ರೀತಿ ಯೋಚಿಸುವುದು ಸರಿಯೇ ಎಂದು ಅವಳು ದ್ವಂದ್ವಕ್ಕೆ ಸಿಲುಕಿದಳು. ಆದರೆ ಈ ನಿಟ್ಟಿನಲ್ಲಿ ಹೆಚ್ಚು ಯೋಚಿಸಲು ಅವಳ ಸಂಸ್ಕಾರವಂತ ಮನಸ್ಸು ತಡೆಯುತ್ತಿತ್ತು. ಆದರೆ ಸುಧೀರ್ನತ್ತ ವಾಲದ ಮನಸ್ಸು ಒಲವಿನಿಂದ ಪ್ರಸಾದ್ನೆಡೆಗೆ ನಿರಂತರ ಸೆಳೆಯಲ್ಪಡುತ್ತಿತ್ತು. ಸುಧೀರ್ ಹೆಚ್ಚು ಭೇಟಿಯಾಗದೇ ಇದ್ದುದು ಸಹ ಒಂದು ಕಾರಣ ಆಗಿರ್ಬೋದು. ಅವಳ ಮನಹೊಕ್ಕ ಒಲವಿನ ಅಜ್ಞಾತ ಭಾವ ಅವಳ ಹೃದಯವನ್ನೇ ದಿನೇ ದಿನೇ ಸ್ಪರ್ಶಿಸಿ ಪ್ರಸಾದ್ನತ್ತ ಯೋಚಿಸುವಂತೆ ಮಾಡಿತು. ಆದರೆ ಸುಧೀರ್ನ ಸಾಂಗತ್ಯದಲ್ಲಿ ಅವಳು ಎಂದೂ ಈ ಕೋಮಲ ಭಾವವನ್ನು ಗುರುತಿಸಿರಲೇ ಇಲ್ಲ. ಕೇವಲ ಕರ್ತವ್ಯದ ದೃಷ್ಟಿಯಿಂದ ಮಾತ್ರ ಅವನೊಂದಿಗೆ ವ್ಯವಹರಿಸುತ್ತಿದ್ದಳು. ಕ್ರಮೇಣ ಪ್ರಸಾದ್ನತ್ತ ಅವಳ ಮನಸ್ಸು ಸಂಪೂರ್ಣ ಒಲಿಯತೊಡಗಿತು. ತನಗರಿಯದೆ ತುಂಬು ಪ್ರೇಮ ಉಕ್ಕಿ ಹರಿಯತೊಡಗಿತು. ಪ್ರಸಾದ್ ಸಹ ಇವಳನ್ನು ಅಪ್ಯಾಯಮಾನತೆಯಿಂದ ಬಹಳ ವರ್ಷದ ಪರಿಚಿತಳು ಎಂಬಂತೆ ನಡೆದುಕೊಳ್ಳುತ್ತಿದ್ದ. ಸುಧೀರ್ನ ಸಾಮೀಪ್ಯದಿಂದಾಗಿ ಈಗ ಅವಳು ಧನ್ಯತಾ ಭಾವ ಅನುಭವಿಸುತ್ತಿದ್ದಳು. ಬಸ್ ಸ್ಟಾಪ್ನಲ್ಲಿ ಕಾದಿರುತ್ತಿದ್ದ ಅವಳನ್ನು ದಿನವೂ ಬಂದು ಬೈಕ್ನಲ್ಲಿ ಪಿಕ್ ಮಾಡಿ ಕಾಲೇಜ್ಗೆ ಬಿಡ್ತಿದ್ದ. ಎಷ್ಟೋ ಸಲ ಸಂಜೆ ಹೊತ್ತು ಪಿಕ್ ಮಾಡಿ ಮನೆಗೆ ಬಿಡ್ತಿದ್ದ. ಈಗಂತೂ ಅವಳು ಅದಕ್ಕೆ ಎಷ್ಟು ಹೊಂದಿಕೊಂಡಿದ್ದಾಳೆಂದರೆ ಪ್ರಸಾದ್ ಡ್ರಾಪ್ ಮಾಡದೇ ಇದ್ದರೆ ತಾನು ಕಾಲೇಜ್ಗೆ ಸಲೀಸಾಗಿ ಹೋಗಲಾರನೇನೋ ಎಂಬಂತೆ ಆಗಿ ಹೋಗಿದ್ಲು. ಹಿಂದೆಲ್ಲ ಸಂಕೋಚದಿಂದ ಮುದುರಿ ಬೈಕಿನಲ್ಲಿ ಹಿಂದೆ ಅಂಟಿ ಕೂರುತ್ತಿದ್ದವಳು ಈಗ ಅವನ ಸಮೀಪ ಸರಿದು ಸಂಕೋಚವಿಲ್ಲದೆ ಸೊಂಟ ಹಿಡಿದು ಕೂರುತ್ತಿದ್ದಳು. ಆಗ ರಾತ್ರಿ ಎಂಟು ಗಂಟೆಯಾಗಿತ್ತು. ಅಂದು ಸಂಜೆ ಬೇಗ ಮನೆಗೆ ಬಂದು ನಿಧಾನವಾಗಿ ತಲೆಗೆ ಹೆರೆದುಕೊಂಡವಳೇ ಗುಲಾಬಿ ರಂಗಿನ ಕ್ರೇಪ್ ತೊಟ್ಟು ಮ್ಯಾಚಿಂಗ್ ಟಾಪ್ ಧರಿಸಿ ತಲೆ ಒಣಗಿಸಲೆಂದು ಬಾಲ್ಕನಿಯಲ್ಲಿ ನಿಂತಿದ್ದಳು. ಅಂದು ತುಂಬು ಬೆಳದಿಂಗಳು. ಅಂದು ಅವಳು ಬೆಳದಿಂಗಳ ಬಾಲೆಯಂತೆ ಮನೋಹರವಾಗಿ ಕಾಣುತ್ತಿದ್ದಳು. ಮ್ಯಾಚಿಂಗ್ ಕಿವಿ ಟಾಪ್ಸ್ ಜೊತೆ ಕುತ್ತಿಗೆಗೆ ಅಚ್ಚ ಬಿಳುಪಿನ ಮುತ್ತಿನ ಮಾಲೆಯನ್ನು ಧರಿಸಿದ್ದಳು. ಇಂದು ಅವಳು ಬಹಳ ಖುಷಿಯಾಗಿದ್ಲು. ಅವಳು ಅಡುಗೆ ಮನೆಯತ್ತ ಹೊರಡುವಷ್ಟರಲ್ಲಿ ಆಕಸ್ಮಿಕವಾಗಿ ಕಾಲಿಂಗ್ ಬೆಲ್ ಸದ್ದಾಯಿತು. ಯಾರು ಬಂದಿರ್ಬೋದು? ಪ್ರಸಾದ್ ಇರ್ಬೋದೇ? ಅವಳ ಮನ ಪುಲಕಿತವಾಗಿತ್ತು. ತಾನೇ ಬಂದು ಬಾಗಿಲು ತೆರೆದು ನೋಡಿದರೆ ಎದುರಿಗೆ ಸುಧೀರ್ ನಿಂತದ್ದು. ಬನ್ನಿ ಎಂದು ಒಳಗೆ ಕರೆದಳು. ಅವಳ ತಾಯಿ ತಂದೆ ಏನೋ ತುರ್ತು ಕೆಲಸದ ಸಲುವಾಗಿ ಶಿವಮೊಗ್ಗಕ್ಕೆ ಹೊರಟಿದ್ದರು. ಹೀಗಾಗಿ ಹೊಸ ಅಳಿಯನ ಉಪಚಾರಕ್ಕೆ ಇವಳೇ ಮುಂದಾಗಬೇಕಾಯಿತು. ಕೂತ್ಕೊಳ್ಳಿ, ಕಾಫಿ ಅಥವಾ ಟೀ ತರಲಾ ಎಂದು ಕೇಳಿದ್ಲು. ಇವತ್ತು ನೀನು ಸೂಪರ್ಬಾಗಿ ಮಿಂಚುತ್ತಿದ್ಯಾ, ಬ್ಯೂಟಿ ಕ್ವೀನ್ ಅಂದ್ರೂ ತಪ್ಪಲ್ಲ. ಯಾರ ಹೃದಯ ಕೊಳ್ಳೆ ಹೊಡೆಯಲು ಈ ಅಲಂಕಾರ? ಅವಳನ್ನು ಬಳಸುತ್ತಾ ತನ್ನ ಎದೆಗಾಣಿಸಿಕೊಳ್ಳಲು ಯತ್ನಿಸಿದ ಸುಧೀರ್. ಹಿರಿಯರಿಲ್ಲದ ಅವನಿಗೆ ಏಕಾಂತದ ಅವಕಾಶ ಕಲ್ಪಿಸಿತ್ತು. ಆಗ ತಾನೇ ಅವನು ಯಾವುದೋ ಪಾರ್ಟಿಯಿಂದ ಬಂದಿರಬೇಕು. ಹಾಟ್ ಡ್ರಿಂಕ್ಸ್ನ ದಟ್ಟ ವಾಸನೆ ಅವಳನ್ನು ಹಿರಿಯಿತು. ಅವಳಿಗೆ ನಿಜಕ್ಕೂ ವಾಕರಿಕೆ ತರಿಸಿತ್ತು. ತಕ್ಷಣ ಅವನಿಂದ ದೂರವಾಗಿ ಗೋಡೆಗೊರಗಿ ನಿಂತಳು. ಸುಧೀರ್ ತಾನೇ ಮುಂದೆ ಬಂದು ಪ್ರಣಯಾತುರನಾಗಿ ಅವಳ ಕೈ ಹಿಡಿದುಕೊಂಡ. ಅವಳು ಮತ್ತೆ ಮತ್ತೆ ಕೈ ಬಿಡಿಸಿಕೊಳ್ತಾ ದೂರ ಸರಿಯಲು ಯತ್ನಿಸಿದಳು. ಆದರೆ ಸುಧೀರ್ನ ಮಜಬೂತಾದ ಕೈಗಳಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಹೈಫೈ ಸೊಸೈಟಿಯ ಸುಧೀರನಿಗೆ ಇದೆಲ್ಲ ಮಾಮೂಲಿಯಾಗಿತ್ತು. ಇವಳು ಎಂಗೇಜ್ಮೆಂಟ್ ಆದ ಹುಡುಗಿ, ತನ್ನವಳೇ ಆದ ರೂಪಸಿ. ಕೊಸರಿಕೊಂಡರೆ ಅವನು ಅಷ್ಟು ಸುಲಭವಾಗಿ ಬಿಟ್ಟು ಬಿಡುತ್ತಾನೆ? ಇಂಥ ಒಂದು ಸಂದರ್ಭ ಹೀಗೆ ದುತ್ತೆಂದು ಎದುರಾಗಬಹುದೆಂದು ಸುಜಾತ ಖಂಡಿತ ಎನಿಸಿರಲಿಲ್ಲ. ಮುಖ್ಯವಾಗಿ ಅವನ ಕುಡಿತದ ಗಬ್ಬು ವಾಸನೆ ಅವಳನ್ನು ನಖಶಿಖಾಂತ ಉರಿಸಿತ್ತು.
ಅವಳ ಮನಸ್ಸು ಮರಗಟ್ಟಿತ್ತು. ಏನು ಮಾಡಲಿ, ಹೇಗೆ ವಿರೋಧಿಸಲಿ ತಿಳಿಯದೆ ಪೇಚಾಡಿದಳು. ಸುಧೀರ್, ಯಾಕೋ ಇವತ್ತು ನಿಮ್ಮ ಮೂಡ್ ಸರಿ ಇಲ್ಲ, ಹೊರಡು ಬಿಡಿ, ನಾಳೆ ಸಿಗೋಣ ಎಂದು ಹೇಗೋ ಕೊಸರಿಕೊಂಡು ಅವಳು ಬಾಗಿಲು ತೆರೆದು ಅವನನ್ನು ಹೊರಡಿಸಲು ಯತ್ನಿಸಿದಳು. ನಾಳಿನ? ನಾಳೆ ಯಾಕೆ ಡಾರ್ಲಿಂಗ್? ಏನಾಗಬೇಕಿದೆಯೋ ಅದು ಇವತ್ತೇ ಈಗಲೇ ಆಗಿ ಹೋಗಲಿ. ನಮ್ಮಿಬ್ಬರ ಎಂಗೇಜ್ಮೆಂಟ್ ಆಗಿದೆ, ಮುಂದಿನ ಎರಡು ತಿಂಗಳಲ್ಲಿ ಮದುವೆ. ಈಗ ಇಂಥ ಮಡಿವಂತಿಕೆ ನಾಚಿಕೆ ಯಾಕೆ? ಬಾ ಡಾರ್ಲಿಂಗ್ ಎನ್ನುತ್ತಾ ಮತ್ತೆ ಅವಳತ್ತ ನುಗ್ಗಿದ. ಮದುವೆ ಆಗಲಿದೆ, ಇನ್ನೂ ಹಾಗಿಲ್ಲ, ಸದ್ಯಕ್ಕಂತೂ ಏನೂ ಮಾತು ಬೇಡ, ಪ್ಲೀಸ್ ಮೊದಲು ಇಲ್ಲಿಂದ ಹೊರಟು ಬಿಡಿ. ಸುಜಾತ ಹೇಗೋ ಸಂಯಮ ತಂದುಕೊಳ್ಳುತ್ತಾ ಅವನಿಗೆ ತಿಳಿ ಹೇಳಲು ಯತ್ನಿಸಿದಳು. ಮೊದಲಿನಿಂದಲೂ ಹಣದ ಮದದಲ್ಲಿ ಬೆಳೆದಿದ್ದ ಅವನಿಗೆ ಇಂಥ ಶಿಷ್ಟಾಚಾರ ಏಕೆ ಎಂದು ಗೊತ್ತಾಗಲಿಲ್ಲ. ಪಾರ್ಟಿಯ ನಶೆ ಅವನ ಮೈಮನ ಆವರಿಸಿತು. ಇವಳು ಎಂದಿದ್ದರೂ ತನ್ನವಳು, ಹಿಂದೆ ಬಳಸಿಕೊಳ್ಳಬಾರದೇಕೆ ಎಂಬ ಪುರುಷತ್ವದ ಅಹಂ ಅವಳನ್ನು ಆಕ್ರಮಿಸಿ ಅವಳ ಟಾಪ್ ಹಿಡಿದೆಳೆದ. ಈ ಹೋರಾಟದಲ್ಲಿ ಅವಳ ಟಾಪ್ ಹರಿಯತೊಡಗಿತು. You bloody full, ಮದುವೆ ಆಗಲಿರುವ ನಾನು ಬೇಕೆಂದು ಬಂದು ಕೇಳಿದಾಗ ದೂರ ಹೋಗ್ತೀಯಾ? ನೀನಂತ ಎಷ್ಟು ಹುಡುಗಿಯರನ್ನು ನಾನು ನೋಡಿಲ್ಲ. ಆಫ್ಟರ್ ಆಲ್ ಮಧ್ಯಮ ವರ್ಗದ ನಿನ್ನನ್ನು ಏನೋ ತೆಳ್ಳಗೆ ಬೆಳ್ಳಗಿದ್ಯಾ ಎಂದು ಒಪ್ಪಿದರೆ ನನ್ನನ್ನೇ ದೂರ ತಳ್ತೀಯಾ? ನಾನು ಯಾವುದನ್ನು ಆಸೆಪಟ್ಟರೋ ಅದನ್ನೇ ಅನುಭವಿಸದೇ ಬಿಡಲಾರೆ. ನೀನು ಯಾವ ಮಹಾ? ಕುಡಿತದ ಅಮಲ್ನಲ್ಲಿ ಅವನು ಬಾಯಿಗೆ ಬಂದಂತೆ ಒದರತೊಡಗಿದ. ಮತ್ತೆ ಅವಳನ್ನು ಆಕ್ರಮಿಸಲು ಮುಂದಾದವನು ಮುಗ್ಗರಿಸಿ ಅವಳ ತ ಮುಂದೆ ಬಿದ್ದ. ತನ್ನ ಶೀಲ ಕೆಣಕಲು ಬಂದ ಅವನ ಎದುರು ಸುಜಾತ ರಣಚಂಡಿಯಾಗಿ ನಿಂತಳು. ಕೈಗೆ ಸಿಕ್ಕಿದ ಮೂಲೆಯಲ್ಲಿದ್ದ ಕೋಲು ಹಿಡಿದವನಿಗೆ ನಾಲ್ಕು ಬಾರಿಸಿ ಹೇಗೋ ಹೊರತಳ್ಳಿ ಬಾಗಿಲು ಹಾಕಿಕೊಂಡಳು. ತನಗೆ ಎಲ್ಲಿತ್ತೋ ಆ ಶಕ್ತಿ ಎಂದು ಅವಳಿಗೆ ತಿಳಿಯಲಿಲ್ಲ. ಸುಧೀರ್ ಮತ್ತೆ ಮತ್ತೆ ಬಾಗಿಲು ಬಡಿಯುತ್ತಾ ಅವಾಚ್ಯ ಶಬ್ದಗಳಿಂದ ನಿಂದಿಸತೊಡಗಿದ. ಅವಳು ಕಿವಿ ಮುಚ್ಚಿ ಕಿವುಡಲಾಗಿ ಕುಳಿತಳು. ತನ್ನ ಅಸಹಾಯಕತೆ ನೆನೆಸಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವಳನ್ನು ಬೈದು ಬೈದು ಸುಸ್ತಾದ ಸುಧೀರ್ ಕೊನೆಗೆ ಅರ್ಧ ಗಂಟೆ ನಂತರ ಅಲ್ಲಿಂದ ಕಾಲೆಳೆಯುತ್ತಾ ಹೊರಟು ಹೋದ. ದುಃಖ ತಡೆಯಲಾರದೆ ಅವಳು ಮಂಚದ ಮೇಲೆ ದೊಪ್ಪೆಂದು ಬಿದ್ದು ಜೋರಾಗಿ ಅಳತೊಡಗಿದಳು. ಎಷ್ಟೋ ಹೊತ್ತಿನ ನಂತರ ಕಣ್ಮುಚ್ಚಿ ಮಲಗಲು ಯತ್ನಿಸಿದರೂ ಸುಧೀರ್ನ ಕೆಂಪೇರಿದ ಕಂಗಳು ತನ್ನನ್ನು ಹಿರಿಯಲು ಬರುತ್ತಿರುವಂತೆ ಕನಸಿನಿಂದ ಎಚ್ಚೆತ್ತು ಚಿತ್ಕರಿಸುತ್ತಾ ಎದ್ದು ಕೂರುತ್ತಿದ್ದಳು. ಅಂತೂ ಅವಳ ಬದುಕಲ್ಲಿ ಆ ರಾತ್ರಿ ಕಳೆಯುವುದು ಬಲು ದುಸ್ತರವಾಯಿತು. ಆಗ ಅವಳಿಗೆ ಪ್ರಸಾದ್ನ ಸೌಮ್ಯ ಮುಖ ನೆನಪಾಯಿತು. ಇವರಿಬ್ಬರ ಸ್ವಭಾವದಲ್ಲಿದ್ದ ಭೂಮಿ ಆಕಾಶಗಳ ಅಂತರ ನೆನೆದು ಅವಳಿಗೆ ಸುಧೀರ್ನ ಬಗ್ಗೆ ತಿರಸ್ಕಾರ ಹೊಕ್ಕಿ ಬಂದಿತ್ತು. ಹಾಗೇನೂ ಹನ್ನೊಂದು ಗಂಟೆ ಮೊಬೈಲ್ ರಿಂಗ್ ಆಗಲು ಬೇಸರದಿಂದ ಅದನ್ನು ಸ್ವೀಕರಿಸಿದಳು. ಆ ಕಡೆಯಿಂದ ಲಲಿತಮ್ಮ ಹೆಮ್ಮೆಯಿಂದ ಮಗಳಿಗೆ ಹೇಳುತ್ತಿದ್ದರು, ಸುಜಿ ನೋಡೆ ನಿನ್ನ ಅದೃಷ್ಟ, ಇವತ್ತು ಬೀಗರು ಸಂಜೆ ಇವರಿಗೆ ಫೋನ್ ಮಾಡಿದ್ರು. ಮುಹೂರ್ತ ತುಂಬ ದೂರ ಆಯಿತು. ಮಗ ಕಂಪನಿ ಸಲುವಾಗಿ ಜರ್ಮನಿಗೆ ಹೊರಡಲಿದ್ದಾನೆ, ಬರಲು ಎರಡು ತಿಂಗಳಾಗುತ್ತೆ. ಹೀಗಾಗಿ ಈ ವಾರದ ಕೊನೆಯಲ್ಲಿ ಮದುವೆ ಮುಗಿಸೋಣ, ಸಿಂಪಲ್ ಆಗಿ ಮುಗಿಸಿಕೊಡಿ. ಅವರು ವಾಪಸ್ ಬಂದ ಮೇಲೆ ಗ್ರ್ಯಾಂಡ್ ರಿಸೆಪ್ಷನ್ ಇಟ್ಕೊಳ್ಳೋಣ ಅಂತ ಇನ್ನು ಏನೇನೋ ಹೇಳ್ತಾ ಇದ್ರು.
ಮಗಳ ಬಗ್ಗೆ ಏನು ವಿಚಾರಿಸದೆ ಅವರ ಬಡಬಡಿಕೆ ಮುಂದುವರಿಯುತ್ತಿತ್ತು. ಅಮ್ಮ ಬೇಡ, ಖಂಡಿತ ಈ ಮದುವೆ ಬೇಡವೇ ಬೇಡ. ನಾನಂತೂ ಆ ನೀಚ ಸುಧೀರ್ನ ಮುಖ ನೋಡುವುದಕ್ಕೂ ಇಷ್ಟಪಡೋಲ್ಲ ಎಂದು ಜೋರಾಗಿ ಬಿಕ್ಕಳಿಸಿದಳು. ಏನಾಯಿತು ಸುಜಿ, ಯಾಕಿಷ್ಟು ಟೆನ್ಷನ್? ಏನೇನೋ ಮಾತನಾಡ್ತಾ ಇದ್ದೀಯಲ್ಲ. ಹೌದಮ್ಮ, ಇವತ್ತು ನಿನ್ನ ಮಗಳು ಸತ್ತು ಬದುಕಿದಳು ಅಂದ್ಕೋ ಎನ್ನುತ್ತಾ ಸುಜಾತ ಸುಧಾರಿಸಿಕೊಂಡು ನಡೆದ ವಿಷಯ ಚುಟುಕಾಗಿ ವಿವರಿಸಿದಳು. ಅಮ್ಮ, ಪತ್ನಿಯ ಮನ ಗೆಲ್ಲಲು ಪತಿಯ ಮನದಲ್ಲೂ ಭಾವನಾತ್ಮಕ ಮಿಡಿತ ಇರಬೇಕು. ಆದರೆ ಸುಧೀರ್ನಿಗೆ ಹೆಣ್ಣು ಅಂದರೆ ಕಾಮದ ಬೊಂಬೆ. ಅವನಿಗೆ ತನ್ನ ಮೈ ಬೇ ಬೇಕೇ ಹೊರತು ಹೆಂಡತಿಯಲ್ಲ. ಹೇಗಾದರೂ ನನ್ನನ್ನು ಕೆಡಿಸಿ ತನ್ನ ಅಹಂ ತೃಪ್ತಿಪಡಿಸಿಕೊಳ್ಳಲೆಂದೇ ಬಂದಿದ್ದ. ಇಂಥ ಪಾಪಿಷ್ಟನನ್ನು ನಾನೆಂದೂ ಮದುವೆ ಆಗಲಾರೆ. ಅಪ್ಪನಿಗೆ ಹೇಳಿ ಅವರಪ್ಪನಿಗೆ ವಿಷಯ ತಿಳಿಸಿಬಿಡಿ. ಅವಳ ಅಳು ನಿಲ್ಲದಾಗ ತಾಯಿಯ ಮನ ವಿಲವಿಲ ಒದ್ದಾಡಿತ್ತು. ಸುಧೀರ್ನ ಈ ಕುಕೃತ್ಯದಿಂದ ಸುಜಾತಳ ತಾಯಿ ತಂದೆಯರಿಗೆ ಅವನೆಂಥ ನಡತೆಗೆಟ್ಟವನು, ಕೇವಲ ತೋರಿಕೆಗೆ ಒಳ್ಳೆಯವರವನಾಗಿ ಬಂದಿದ್ದ ಎಂಬುದು ಅರ್ಥವಾಯಿತು. ಹಾಗೆ ಆಗಲಮ್ಮ, ನಾವು ಅವರೊಂದಿಗೆ ಮಾತನಾಡ್ತೇವೆ. ನಾಳೆ ಬೆಳಿಗ್ಗೆನೆ ಮೊದಲ ಬಸ್ಸಿಗೆ ಹೊರಟು ಮನೆಗೆ ಬರ್ತಿದ್ದೇವೆ. ನೀನು ಧೈರ್ಯವಾಗಿರಮ್ಮ ಎಂದು ತಾಯಿ ಫೋನ್ ಇಟ್ಟರು. ಆಗ ಮಾತ್ರ ಅವಳಿಗೆ ಎಷ್ಟೋ ಸಮಾಧಾನವಾಯಿತು. ಇದ್ದುದರಲ್ಲಿಯೇ ತುಸು ಧೈರ್ಯ ತಳೆದು ಒಂದಿಷ್ಟು ನೀರು ಕುಡಿದು ಬಂದು ಮಲಗಿದಳು. ಇಡೀ ರಾತ್ರಿ ಅವಳಿಗೆ ನಿದ್ದೆ ಬರಲಿಲ್ಲ. ಹಿಂದಿನ ವಾರ ಆಫೀಸ್ ಕೆಲಸ ನಿಮಿತ್ತ ಪ್ರಸಾದ್ ಬೊಂಬಾಯಿಗೆ ಹೊರಟಿದ್ದ. ಅವನು ಮಾರನೇ ದಿನ ಬರುವವನಿದ್ದ. ಅಂದು ಅವನನ್ನು ಭೇಟಿಯಾದ ಸುಜಾತ ಸಂಜೆ ಮರೆಯದೆ ಕಾಲೇಜ್ ಬಳಿ ಬರಲು ಹೇಳಿದ್ಲು. ಸಂಜೆ ಅವರು ಭೇಟಿಯಾದಾಗ ಪಾರ್ಕ್ನಲ್ಲಿ ಕುಳಿತ ಸುಜಾತ ಬಿಕ್ಕಿ ಬಿಕ್ಕಿ ಅಳುತ್ತಾ ಪ್ರಸಾದ್ನ ಕೈ ಹಿಡಿದು ಎಲ್ಲ ವಿಷಯ ತಿಳಿಸಿದಳು. ಅವಳಿಗೆ ಎಂಗೇಜ್ಮೆಂಟ್ ಆಗಿತ್ತು ಎಂಬುದು ಅವನಿಗೆ ತಿಳಿದಿರಲಿಲ್ಲ. ಅವಳನ್ನು ಎದೆಗಾನಿಸಿಕೊಂಡ ಪ್ರಸಾದ್ ಅವಳಿಗೆ ಸಂಪೂರ್ಣ ಧೈರ್ಯ ತುಂಬಿದ. ಇದೊಂದು ಕೆಟ್ಟ ಕನಸು ಎಂದು ಮರೆಯಲು ತಿಳಿಸಿದ. ಅವರ ಅನುರಾಗ ದೃಢವಾಗಿ ಬೆಳೆಯಿತು. ಮುಂದಿನ ಎರಡು ತಿಂಗಳ ನಂತರ ಅದೇ ಮುಹೂರ್ತದಲ್ಲಿ ಇವರ ಮದುವೆ ನಡೆಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.